मैं दारुल उलूम मोहम्मदपुर में दीनी तालीम हासिल कर रहा हूँ।
माशाअल्लाह, बहुत खुशी की बात हुई। कुरान मजीद के बारे में चंद चंद सवाल पूछना चाहता हूँ, आप जवाब देंगे?
इंशाअल्लाह जो कुछ मैं अपने उस्ताद के साथ सीखा हूँ उसके मुताबिक बात करने की कोशिश करूँगा।
अच्छा, कुरान मजीद में कितने पारे हैं?
कुरान मजीद में तीस पारे हैं।
पूरे कुरान मजीद में कितने सूरतें हैं?
पूरे कुरान मजीद में एक सौ चौदह सूरतें हैं।
पूरे कुरान मजीद में कितने रुकुआतें हैं?
पूरे कुरान मजीद में पाँच सौ चालीस रुकुआतें हैं।
पूरे कुरान मजीद में कितने आयतें हैं?
पूरे कुरान मजीद में छः हज़ार छः सौ छसठ आयतें हैं।
पूरे कुरान मजीद में कितने साल नाज़िल हुआ?
पूरा कुरान मजीद बीस पच्चीस साल में नाज़िल हुआ।
माशाअल्लाह, बहुत अच्छा लगा आपसे मिलकर, बहुत खुशी हुई है। कुरान मजीद के बारे में मुताबिक अमल करने की तौफीक अता फरमा।
आमीन। अस्सलामु अलैकुम।
वो सब बड़े ही निराले अच्छे अंदाज में बड़ी हिम्मत के साथ इनकी ख्वाहिश पर दोबारा इनको पेश किया गया। अल्लाह ताला कबूल। वैसे हम सबको अल्लाह अच्छी अकल दे, दिमाग दे, आंख दे, सब कुछ देने के मोहम्मद ज़ैद शरीफ।
ತಾಲೂಕಿನ ಚಿಂತಾಮಣಿ ತಾಲೂಕಿನ ಗ್ರಾಮ ಮೊಹಮ್ಮದ್ಪುರದಲ್ಲಿ ಒಂದು ಅರಬ್ಬಿ ಮದ್ರಸಾ ಇದೆ. ಈ ಮದ್ರಸಾದಲ್ಲಿ ನೂರ ಹತ್ತು ಮಕ್ಕಳು ಓದ್ತಾ ಇದ್ದಾರೆ. ಇಲ್ಲಿ ಅನಾಥ ಮಕ್ಕಳು ಇರ್ತಾರೆ, ಅವರಿಗೇನು ಇಂಥಂಥವ್ರ ಮಕ್ಕಳು ಇರ್ತಾರೆ. ಅವರ ತಂದೆ ತಾಯಿ ಅವರು ನೋಡ ನೋಡೋರು ಇಲ್ಲ. ಅವರಿಗೆಲ್ಲರಿಗೂ ಇಲ್ಲಿ ನಾವು ಒಳ್ಳೆಯ ವಿದ್ಯೆ ಕೊಡ್ತೀವಿ. ಕ್ಯಾರೆಕ್ಟರ್ ಇರ್ ಹೆಂಗೆ ಇರಬೇಕು, ನಮ್ಮ ದೇಶದಲ್ಲಿ ನಾವು ಹೆಂಗೆ ಎಲ್ಲ ಜೊತೆಯಲ್ಲಿ ಹೆಂಗೆ ನಡಿಬೇಕು, ಅದು ಎಲ್ಲ ನಮ್ಮ ಮಕ್ಕಳಿಗೆ ನಾವು ಒಂದೇ ಜಾತಿ ಬಾದಿ ಇಲ್ಲ, ನಾವು ಎಲ್ಲ ಜಾತಿಯಿಂದ ಯಾ ಯಾವ ಥರ ಇರಬೇಕು, ಯಾವ ಥರ ನಡಿಬೇಕು, ಇದು ಎಲ್ಲ ಮಕ್ಕಳಿಗೆ ನಾವು ಪ್ರತಿ ಒಬ್ಬರು ವರ್ಷ ಇಲ್ಲಿ ಮಕ್ಕಳು ಬರ್ತಾರೆ. ಇಲ್ಲಿ ಮದ್ರಸಾ ಇದೆ, ಇಲ್ಲಿ ಇರ್ತಾರೆ. ಅವ್ರ ಸಮ್ಮರ್ ಕೋರ್ಸ್ನಲ್ಲಿ ಸಮ್ಮರ್ ಟೈಮ್ನಲ್ಲಿ ಇರೋ ಮಕ್ಕಳು ಬರ್ತಾರೆ. ಅವರಿಗೂ ನಾವು ವಿದ್ಯೆ ಕೊಡ್ತೀವಿ. ಹೆಂಗಿರಬೇಕು, ಮ ತಂದೆ ತಾಯಿಯರಿಗೆ ಹೆಂಗೆ ಗೌರವ ಕೊಡ್ ಕೊಡಬೇಕು, ದೊಡ್ಡವರಿಗೆ ಹೆಂಗೆ ಗೌರವ ಕೊಡಬೇಕು, ಅವ್ರು ಇಸಿ ಇಸಿ ಥರ ಮನೆ ಅಕ್ಕಪಕ್ಕವರ ಜೊತೆಯಲ್ಲಿ ಹೆಂಗಿರಬೇಕು, ಹೆಂಗೆ ಅವರಿಗೆ ಗೌರವ ಕೊಡಬೇಕು, ಇದು ಎಲ್ಲ ನಾವು ಮಕ್ಕಳಿಗೆ ಹೇಳಿಕೊಡ್ತೀವಿ. ಯಾಕಂದರೆ ನಮ್ಮ ಈ ಸಮಾಜದಲ್ಲಿ ನಮ್ಮ ಮಕ್ಕಳು, ನಮ್ಮ ಗ್ರಂಥ ಎಲ್ಲ ಒಳ್ಳೆ ಇದೆ. ನಾವು ಒಳ್ಳೆ ಇರಬೇಕು, ಎಲ್ಲರಿಗಿಂತ ಪ್ರೀತಿ, ಒಂದು ಒಗ್ಗಟ್ಟು ಥರ ನಡಿಬೇಕಂತ ನಾವು ಮಕ್ಕಳಿಗೆ ಇದೆಲ್ಲ ಕೊಡಿಸ್ತೀವಿ. ಇಲ್ಲಿ
ಯಾವ ಏರಿಯಿಂದ ಬಂದಿದ್ದಾರೆ?
ನಾ ಇಲ್ಲಿ ಮಕ್ಕಳು ಇವಾಗ ಸಮ್ಮರ್ ಕೋರ್ಸ್ನಲ್ಲಿ ನಲ್ವತ್ತೈದು ಮಕ್ಕಳಿದ್ದಾರೆ. ಹತ್ತು ಹತ್ತು ಹದಿನೈದು ವರ್ಷದಿಂದ ಈ ಸಮ್ಮರ್ ಕೋರ್ಸ್ ನಡೆಸ್ತಾ ಇದ್ದೀವಿ ನಾವು.
ಸರಿ, ಇವಾಗ ಯಾರಲ್ಲ ಯಾವ ಯಾವ ಎಷ್ಟು ಮಕ್ಕಳಿದ್ದಾರೆ, ಯಾವ?
ಹ್ಞೂ ಹ್ಞೂ ಮದರಸಾ ಮಕ್ಕಳು ನೂರ ಹತ್ತು ಮಕ್ಕಳಿದ್ದಾರೆ. ಅವರಿಗೆ ಕನ್ನಡ, ಇಂಗ್ಲೀಷ್, ಮ್ಯಾಥ್, ಅವ್ರ ಕಂಪ್ಯೂಟರ್, ಉರ್ದು, ಅರಬಿಕ್, ಕುರಾನ್ ಇದು ಎಲ್ಲ ನಾವು ಅವರಿಗೆ
ಈ ಶಾಲೆಗೆ ನಾವು ಟ್ರಸ್ಟ್ ಇದ್ದೀವಿ. ಇವತ್ತು ನಮ್ಮ ಊರಿನಲ್ಲಿ ನಮ್ಮ ಶಾಲೆಯಲ್ಲಿ ಸಮ್ಮರ್ ಕ್ಯಾಂಪ್ ಇಟ್ಟಿದ್ದಾರೆ.
ಸಮ್ಮರ್
ಈ ಸಮ್ಮರ್ ಕ್ಯಾಂಪ್ನಲ್ಲಿ ನೋಡಿದ್ರೆ ನಮ್ಮ ಮಕ್ಕಳು ನೋಡಿದ್ರೆ ನಮಗೆ ಭಾಳ ಆಶ್ಚರ್ಯ ಆಗ್ತಾ ಇದೆ. ಈ ಥರ ಮಾತಾಡ್ತಾ ಇದ್ದಾರೆ ಇಸ್ಲಾಂ ಬಗ್ಗೆ, ದೇಶ ಬಗ್ಗೆ. ನಮಗೆ ಇಷ್ಟು ಮಾತಾಡ್ತಾರಂತೆ, ಇಷ್ಟು ನಮಗೆ ಮಾತಾಡೋಕೆ ಬರಲ್ಲ, ಯಾರಿಗೆ ಮಾತಾಡೋಕೆ ಬರಲ್ಲ, ಈ ಥರ ಮಾತಾಡ್ತಾ ಇದ್ದಾರೆ. ಇಸ್ಲಾಂನಲ್ಲಿ ಹೆಂಗೆ ಇರಬೇಕು, ನಮ್ಮ ಹೆಂಗೆ ಕಲಿಬೇಕು, ನಮ್ಮ ಶಾಲೆಯಲ್ಲಿ ಹೆಂಗೆ ಹೋಗ್ಬೇಕಂತ ಎಲ್ಲ ಇವಾಗ ನೋಡಿದ್ರೆ ಭಾಳ ಅಪರೂಪವಾಗಿ ಖುಷಿಯಾಗಿದೆ ನಮ್ಗೆ ಆಗಿದೆ.
ದೇಶ ಖುಷಿ.
ಇಂಥ ಶಾಲೆ ನಮ್ಮ ಡಿಸ್ಟಿಕ್ಗೆ ನಂಬರ್ ಒನ್ ಶಾಲೆ ಇದು. ಎಲ್ಲ ಶಾಲೆ ಇದೆ, ಎಲ್ಲ ಮದ್ರಸ ಇದೆ, ಅರಬಿಕ್ ಮದ್ರಸ. ಇಂಥ ಹೆಸರು ಬಂದು ಯಾರು ನಮ್ಮ ಡಿಸ್ಟಿಕ್ನಲ್ಲಿ ಯಾರು ಮದ್ರಸಾನಲ್ಲಿ ಬಂದಿಲ್ಲ. ಹಿಂದಕ್ಕೆ ಮುಂಚೆ ಇಪ್ಪತ್ತ ಒಂದನೇ ತಾರೀಕು
ಹ್ಞೂ
ಗುರುವಾರ, ಇದು ಸಂಡೇ, ನಮ್ಮ ಮದ್ರಸಾದಲ್ಲಿ ಇದು ಇದೆ, ಫಂಕ್ಷನ್ ಇದೆ, ಆನ್ಯುವಲ್ ಡೇ ಇದೆ.
ಲೇ ದೊಡ್ಡ.
ಅದರಲ್ಲಿ ಇಪ್ಪತ್ತು ಐದು ಮಕ್ಕಳು ಕುರಾನ್ ಓದ್ ಓದಿರೋದು ಆಫೀಸ್ ಕುರಾನ್ ಆಗ್ತಾ ಇದ್ದಾರೆ. ಈ ಇಲ್ಲಿ ದಯವಿಟ್ಟು ನಮ್ಮ ಜಿಲ್ಲೆನಲ್ಲಿ ಎಲ್ಲ ಬರಬೇಕು, ಎಲ್ಲ ಕಡೆಯಿಂದ ಬರಬೇಕು. ನಾವು ನಿಮ್ಮ ಹತ್ರ ಈ ಸಭೆಯಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ಎಲ್ಲ ಬರಬೇಕು. ಸ್ವಲ್ಪ ನಮ್ಗೆ ಮಾತು ಮಾಡೋಕೆ ಕೊಟ್ಟಿದ್ದಕ್ಕೂ ತುಂಬ ಧನ್ಯವಾದ.